ದಯಮಾಡಿ ಬೇರೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಿಮ್ಗೆ. ನಾ ಮೊದಲೇ ಹೇಳಿದೆ ಈ ಮಾತು ನಿಮಗ. ನಿಮಗೆ ವೇದಿಕೆ ಅವಕಾಶ ಇರ್ತದೆ, ನಿಮ್ಮ ವಯಸ್ಸು ಬಂದಾಗ ಮಾತಾಡಿ. ಹೇಗಪ್ಪ? ಏನು? ಎಲ್ಲ ಭಜನೆಯವ್ರಿಗೆ, ಬೆಳಮಗಿಯವರಿಗೂ ಸ್ವಲ್ಪ ಅವಕಾಶ ಅದ, ಬೆಳಗಾವಿಯವರಿಗೂ ಅವಕಾಶ ಅದ. ನೀವು ಯಾರೇ ಆಗಲಿ ನಿಂತು ಮಾತಾಡಬಾರ್ದು. ನಿಮ್ಮ ಮೊದಲೇ ಮತ್ತೆ ಮೊದಲೇ ಅಲ್ಲ, ಅಸಭ್ಯ ಯಾರು ಬೈಕೋಬಾರ್ದು. ಈಗ ಹೇಳ್ತೀನಿ, ನೀವು ಜಾತಿ ಹತ್ತಿ ನಿಂದೆ ಮಾಡಿ ಅಸಭ್ಯ ಯಾರು ಬೈಕೋಬಾರ್ದು. ತಮ್ಮ ತಮ್ಮ ಒಂದು ಪ್ರೀತಿ ವಾತಾವರಣ ಭಜನೆ ಮಾಡ್ತಾರೆ. ಮೊದಲೇ ಅವರಿಗೆ ಮಾತ್ರ ಇಬ್ಬರಿಗೆ. ಅದಕ್ಕೆ ದಯಮಾಡಿ ಜಾತಿ ಹತ್ತಿ ಯಾರು ಮಾತಾಡಬೇಡ್ರಿ. ಅದು ಯಾರೋ ಧರ್ಮದ ಧರ್ಮ ಪ್ರಕಾರ ಇರಲಿ, ಅದು ಬೇರೆ ವಿಷಯ. ಅದಕ್ಕೆ ನಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ, ನೀವು ಯಾರೋ ಅವ್ರು ಮಾತಾಡೋದು, ನೀವು ಯಾರೋ ಬರೋದಿಲ್ಲ, ನೀವು ಮಾತಾಡೋ ಅವ್ರು ಯಾರೋ ಬರೋದಿಲ್ಲ. ನಿಮ್ಗೆ ಎಲ್ಲಿ ಅವಕಾಶ ಇದೆ ಅವಾಗ ಮಾತಾಡತ್ತೆ.
ಆಯ್ತಾಯ್ತು ಅಣ್ಣ, ಆಯ್ತಾಯ್ತು.
ನಾವು ಕೂರ್ಸಿದ ಬೆಳಗ್ಗೆ ನೀವು ಬರ್ಕೋಬೇಡ್ರಿ. ನಿಮಗೆ ಮೈಕ್ ಅಂದ್ರೆ ಮಾತಾಡಿ, ನಿಮ್ಮ ಸಾಹಿತ್ಯ ಮಾತಾಡಿ ಪರವಾಗಿಲ್ಲ. ಅದಕ್ಕೆ ದಯಮಾಡಿ ಬೆಳಗ್ಗೆ ವಿನಂತಿ ಮಾಡ್ತೀನಿ, ಜಾತಿ ಹತ್ತಿ ಹೆಸರಲ್ಲಿ ಯಾರು ನಿಂದೆ ಮಾಡಬೇಡ್ರಿ, ಅವರು ಮಾಡಬೇಡ್ರಿ.
ಸರಿ, ಸರಿ.
ಸಾಹಿತ್ಯ ತಕ್ಕಂತ ಭಜನೆ ಮಾಡತಕ್ಕಂಥ ಮಾತನ್ನು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಆತ್ಮೀಯ ಸಂಗೊಳಗಿ ಗ್ರಾಮದಲ್ಲಿ ವಿನಂತಿ ಮಾಡಿಕೊಳ್ಳೋದೇನಪ್ಪ ಅಂತಂದ್ರ, ನಮ್ಮ ಗುರುಗಳಾದಂಥವ್ರು, ಕವಿಗಳಾದಂಥವ್ರು, ಗುಲಾಬ ಸಾಬರ್, ನಿಮ್ಮ ಕೈ ಮುಗಿದು ಕೇಳ್ತೀನಿ, ನಿನಗೆ ಮುಂದಿನ ಪಾಳಿ ಮೈಕ್ ಸಿಗ್ತದ, ನೀವೇ ಬಂದು ಮಾತಾಡು. ಯಾಕಂದ್ರೆ ಹಿಂಗೆ ಎದುರು ಬರೋದಲ್ಲ, ತಪ್ಪಾಗ್ತದೆ ನಿನ್ನ ಮಾತ. ನನಗೆ ನೀ ಬಾಯಿ ನಿನ್ನ ಬತ್ತ ಗಂಡ ಹೆಂಡತಿ ಜಗಳ ನಡೀತಾ ಇರ್ತದೆ. ಹಣ ನಾವು ಬಂದು ಚಾಲನೆ ಮಾಡಿಲ್ಲ, ಮುಂದೆ ಹೊಂಟಿದ್ದೆ ಕವಿಗಾರ, ನಿನ್ನ ಕೈಗೆ ಅಂತ ದೊಡ್ಡ ಇದ್ದೀನಿ. ನಿನಗೆ ಮೈಕ್ ಅದ, ಟೈಮ್ ಅದ ಮಾತಾಡಕ್ಕ. ನಿನಗೆ ಟೈಮ್ ಅದ. ಹಣ ಹಣ ಹೊತ್ತು ಮಕ್ಕಳದಾಗ ನೀನು ಬರಬೇಡ. ಯಾಕೆ ನೀ ದೊಡ್ಡ ಇದ್ದೀನಿ, ನಿನ್ನ ಮಗನ ತಿಳ್ಕೊ. ನೀ ಬಹಳ ಶಾಣೆ ಇದ್ದಿ, ನಾ ಅದಕ್ಕೆ ನಿಮ್ಗೆ ಒಪ್ತಾ. ಯಾಕಪ್ಪ ಅಂತಂದ್ರ ನಿನ್ ಟೈಮ್ ಅದ, ನಿನ್ನ ಪಾಳಿ ಬರ್ತದೆ. ಯಾಕೆ ಹಣ ಹೀಗೆ ಮಾತಾಡಂತ ಬೇಕಾದ್ರೆ. ಹಾ, ಯಾಕಂದ್ರೆ ಜಗಳದಾಗಿಲ್ಲ, ಗಂಡ ಹೆಣ್ಣ ಇರ್ತಾ ಇರ್ತದ. ಮತ್ತೇನ್ ಮಾತಾಡ್ರಿ? ಮೇಘ ರಾಜ ಬರಂದ್ರ ನೀನ್ ಕೂತ ಇರ್ತಿ ಅಂತ. ಅದು ತೆಗಿಬಾರ್ದು, ನೀ ಶಾಣೆ ಇದ್ದಿ, ನಾ ತೆಗಿ ನಿಂತರ ಸಣ್ಣವನೇ ಇರ್ಲಿ, ನಿನಗೆ ಮುಂದಿನ ಪಾಳಿ ಏನೋ ಕೇಳ್ತಾನ.
ಜರ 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 ಸುಮ್ ಕುಂದ್ರಿ. ನೀವು ಕುಂತರೆ ಗದಬಾರ. ನಿಮಗೆ ಎಲ್ಲ ದೈವದವ್ರಿಗೆ ಹೇಳಿದ, ಭಜನಿ ಸಂಘದವ್ರಿಗೆ ಹೇಳಿದ, ನಾವೇನು ಕಚ್ಚಾಡಂಗಿಲ್ಲ, ಸುಳ್ಳು ಅಧ್ಯಾತ್ಮದಾಗ ಕೊಯ್ಕೊಂಬೋದು ನಾ ನಿಮಗೆ ಹೇಳಿದ. ಇದ್ರಾಗ ಏನ್ ಜಾತಿ ಮತ ಎತ್ತಿ ಮಾತಾಡೋದಿಲ್ಲ. ಪುರಾಣ ಬೈಬಲ್ ಇವರ ಶಾಸ್ತ್ರದಾಗ ಇದ್ದುದೇವ. ನಾ ಅದ್ರಂದ ಹೇಳಿಲ್ಲ. ಹನುಮಂತನ ಹೆಂಡತಿಗ ವಾಯುದೇವ ಸಂಭೋಗ ಮಾಡ್ಯಾನ, ಅವನ ಬಿಂದುಗ ಅಂತಾನ. ಜರ ವಾಯುದೇವನ ಬಿಂದುನೇ ಆಕಿ ಸಂಭೋಗ ಮಾಡ್ದ ಬಿದ್ದಾಗಿತ್ತದ. ಇವತ್ತು ತಾಳ ಡಗ್ಗ ಪೇಟಿ ಇಲ್ಲೇ ಇಟ್ಟು ನಿಮಗೆ ಬಂದವರಿಗೆ, ಕುಂತವರಿಗೆ, ಕವಿಗಳಿಗೆ ಎಲ್ಲ ಶರಣಾಗಿ ಹೋಗ್ತೀನಿ. ಮತ್ತೆ ಜರ ಆ ಬಿಂದು ಅವ್ನು ಇದ್ದಿದ್ದಿಲ್ಲ ಅಂದ್ರೆ ನೀ ಸಾಯವರೆಗೆ ನಾನು ಎದುರು ಭಜನೆ ಮಾಡಬಾರ್ದು.
ಕಾಟ ಮಾಡ್ಬೇಕೀಗ.
ಕಾಟ ಮಾಡಬೇಕು. ಹೆಂಗಪ್ಪ?
ನಿಮ್ಗೆ ಅಲ್ಲಿ ಕೇಳ್ತೀನಿ. ನಾ ಬರೇ ಹನುಮಂತಂದು ಕೇಳಿದ ಸುಮ್ಮನೆ ಇಡು. ತಿರುಗಿ ನಂಗೆ ಕೇಳ್ತಾನ ಅವ ಹನುಮಂತ ಎಲ್ಲಿ ಹುಟ್ಟೋದು? ನಾ ಹನುಮಂತ ಹುಟ್ಟುದ್ ನಕ್ಷತ್ರ, ಅವ್ರ ಮುತ್ಯ ಅಜ್ಜನ ಹೆಸರ, ಅವ ಎಲ್ಲಿ ಹುಟ್ಟ್ಯಾನ ನಾ ಕೇಳ್ತೀನಿ. ಅವ ಹನುಮಂತ ಎಲ್ಲಿ ಹುಟ್ಟ್ಯಾನ ನಾ ಹೇಳಿ ಮದ್ವಿ ಮಾಡ್ತೀವ ಹೇಳ್ತಾನ.
ಹಾ, ಮತ್ತೆ ಅದು ಬಿಡು, ಹಿಂಗ್ ಹೇಳಿದ ಬಿಡು, ಈಗ ಅವ ಹೇಳ್ತಾನ.
ಪ್ರಾಣಿ ಮುಂದೆ ಕಿನ್ನೂರಿ ಹರಿದಂಗ ಆಗ್ಯದ ನನಗೆ.
ಹಾ, ಅದು ಬಿಡು.
ದಮ್ ಇಡ್ರಿಪ್ಪ, ಹಿಂಗ್ಯಾಕ್ ಮಾಡಿದ್ರಿ? ಇದು ಹನುಮಂತಂದು, ಇದು ಬಿಂದು ವಾಯುದೇವ ಇದ್ರ ಹನುಮಂತಗೆ ರುದ್ರ ಅವತಾರ ಯಾಕೆ ಬಂತು? ಇದು ಸ್ವಾಮಿಗಳು ಶಾಣೆ ಹರ, ಮೌವಾನಂದನ, ಶಿವಾನಂದನ, ಎಂತಿ ಹಿರಿಯರ್ ಹರ. ರುದ್ರ ಅವತಾರ ಹನುಮಂತಗೆ ಬರ್ಲಿಕ್ಕೆ ಏನ ಕಾರಣ? ಏಯ್, ಇದೊಂದು ನಿನ್ನ ಕೈಲಿ ಹೇಳೋದಾಗಿರೋದು ನೀ ಬುಕ್ಕಿನ ನೋಡ್ಕೋ. ಶಿವನ ಬಿಂದು ಭೂಮಿಗೆ ಬೀಳಬಾರ್ದು ಅಂತ ಹೇಳಿ ಅಗ್ನಿ ವಾಯುದೇವ ಕೈಯಾಗ ಹಿಡ್ಕೊಂಡ್ಬಂದು ಅಂಜನಾದೇವಿ ಕಿವಿಯಾಗಿ ಬಿಟ್ಟಾನ. ಏ ಹುಚ್ಚ, ಅಂಜನಾದೇವಿ ಕಿವಿಯಾಗಿ ಬಿಂದು ಬಿಟ್ಟಾಗ, ಶಿವನ ಬಿಂದು ಅಂಜನಾದೇವಿ ಕಿವಿಯಾಗಿ ಬಿಟ್ಟಾಗ ಹನುಮಂತ ಹುಟ್ಟ್ಯಾನ. ಇವು ಏನವ ಹೆಸರು ಯಾಕೆ ಬಂತು? ಇದು ಅವ ವಾಯುದೇವ ಕೈಯಾಗ ಬಂದು ಹಿಡ್ಕೊಂತಾನ, ಆಕಿನ ಕಿವಿಯಾಗಿ ಬಿಟ್ಟಕ್ಕೆ ವಾಯುದೇವ ಬಂತು, ಪವನ ದೇವತೆ. ಮತ್ತೆ ಕೇಸರಿ ಆಕಿಗೆ ಲಗ್ನ ಆದಕ್ಕಾಗಿ ಕೇಸರಿಗೆ ಗಂಡ ಹನುಮಂತ ತಂದೆ ಅಂತ ಹೆಸರು ಹೊತ್ತು. ಸುಮ್ಮನೆ ಎಲ್ಲ ಇತಿಹಾಸ ಬಿಟ್ಟು ಇತಿಹಾಸ ಹೇಳ್ಕೊತ ಹೋದ್ರ ನಿನ್ನ.